Hi, welcome back to the channel Swara Madhyama. ನಾನು ನಿಮ್ಮ ಪ್ರೀತಿಯ surabhi ವೆಂಕಟೇಶ್. ಆ್ಯಕ್ಚುಲಿ ಸ್ವೀಟ್ ಮಾಡ್ತಾ ಇದ್ದೇನೆ. ನಾಳೆ ಮನೆಗೆ ಒಂದು ಐದಾರು ಜನ ಮನೆಗೆ ಬರೋರಿದ್ರು. ಸೊ ಹಾಗಾಗಿ ಫಸ್ಟ್ ಏನಾದ್ರು ಬಿಸಿಯಾಗಿರುವಂಥ ಸ್ವೀಟ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದೆ, ಲೈಕ್ ಪಾಯಸನೋ ಅಥವಾ ಬೇರೆ ಏನಾದರೂ ಥರ. ಬಟ್ ಅದ್ರ ಬದಲು ತುಂಬ ಫ್ರೆಶ್ ಆಗಿರೋವಂಥ ಕೆನೆ ಇತ್ತು. ಆ್ಯಂಡ್ ರೀಸೆಂಟಾಗಿ ಇದ್ರದ್ದು ರೆಸಿಪಿನ ನಾನು ನಿಮ್ಗಳಿಗೆ ತೋರಿಸಿದೆ, ಪಾಲ್ಕೋವಾ ಥರ ಮಾಡ್ತಾ ಇದ್ದೀನಿ ಅಂತ. ಮೂರೇ ಮೂರು ಇಂಗ್ರೀಡಿಯೆಂಟ್ನ ಯೂಸ್ ಮಾಡಿಕೊಂಡು ಮಾಡೋದಷ್ಟೇ, ತುಂಬ ಬೇಗನೂ ಆಗುತ್ತೆ. ಬೈ ಚಾನ್ಸ್ ನೀವು ಆ ವಿಡಿಯೋ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅದರದ್ದು ಲಿಂಕ್ ಹಾಕಿರ್ತೀನಿ, ಒಂದ್ಸಲ ಹೋಗಿ ಚೆಕ್ ಮಾಡಿಕೊಂಡು ಬನ್ನಿ. ಯಾರಾದರೂ ಸಡನ್ನಾಗಿ ಬರ್ತಾರೆ ಅಂದಾಗ ಇದು ಮಾಡೋಕ್ಕೆ ಚೆನ್ನಾಗಿರುತ್ತೆ. ಆ್ಯಂಡ್ ಅಂಗಡಿಯಿಂದ ಸುಮ್ಮನೆ ತಂದು ಬೇರೆ ಬೇರೆ ಏನಾದ್ರು ಸ್ವೀಟ್ ಕೊಡೋ ಬದಲು ಮನೆಯಲ್ಲೇ ಮಾಡಿರೋ ಒಂದು ಖುಷಿನೂ ಇರುತ್ತೆ, ಚೆನ್ನಾಗೂ ಇರುತ್ತೆ, ಫ್ರೆಶ್ ಆಗಿರುತ್ತೆ ಮೇಯ್ನ್ಲಿ. ಹಾಗಾಗಿ ಮಾಡ್ತಾ ಇದ್ದೀನಿ. ಇವಾಗ ಇಟ್ಕೊಂಡೆ, ಸಣ್ಣ ಊರಲ್ಲಿ ಇಟ್ಬಿಟ್ಟಿದ್ರೆ ಅದ್ರ ಪಾಡೋದಾಗ್ತಾ ಇರುತ್ತೆ. ಸೊ ಏನೂ ಪ್ರಾಬ್ಲಮ್ ಇಲ್ಲ. ಆ್ಯಂಡ್ ಮತ್ತೆ ನಾಳೆ ತಿಂಡಿಗೆ ಅಂತ ಇಡ್ಲಿಗೆ ಹಾಕ್ಬಿಟ್ಟಿದ್ದೀನಿ. ಯಾಕೆಂದರೆ ಮತ್ತೆ ಉಪ್ಪಿಟ್ಟು ಅವಲಕ್ಕಿ ಎಲ್ಲ ಕೆತ್ಕದು. ಆ್ಯಂಡ್ ಈಗ ತರಕಾರಿ ರೇಟು ತುಂಬ ಇರೋದ್ರಿಂದ ಎಲ್ಲ ತರಕಾರಿ ತಂದು ತಂದು ಒದಗಿಸ್ಬೇಕು ಆ್ಯಂಡ್ ಟೈಮ್ ಹಿಡಿಯುತ್ತೆ. ಅದ್ರ ಬದಲು ಇಡ್ಲಿ ಚಟ್ನಿ ಆದರೆ ಒಂದು ಎರಡು ಮೂರು ಒಬ್ಬೆ ಫಸ್ಟೇ ಇಟ್ಕೊಂಡ್ಬಿಟ್ಟು ಒಂದು ಹಾಟ್ ಬಾಕ್ಸಲ್ಲಿ ಇಟ್ಕೊಂಡ್ಬಿಟ್ರೆ ಮತ್ತು ಅದನ್ನು ಮಾಡ್ಕೊಂಡು ಹೋಗ್ಬೋದು. ಈಸಿ ಅದು, ತುಂಬ ಕೆಲಸ ಇರಲ್ಲ ಆ್ಯಂಡ್ ಗ್ಯಾಸ್ ಮುಂದೆನೇ ನಿಂತ್ಕೋಬೇಕು ಅನ್ನೋ ಪ್ರಾಬ್ಲಮ್ಮು ಇರಲ್ಲ ಅಂತ ಇಡ್ಲಿ ಚಟ್ನಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೆನೆಸಿಟ್ಟಿದ್ದೀನಿ, ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ ಅಂತ ಮಿಕ್ಸಿಗೆ ಹಾಕೋಬೇಕು. ಸೊ ಇನ್ನೂ ಇಷ್ಟು ಕೆಲಸ ಇದೆ. ಸಣ್ಣ ಊರಿನಲ್ಲಿ ಇದು ಮಾಡಿ ಇಟ್ಟಿದ್ದೀನಿ, ಅದ್ರ ಪಾಡ ಕುದೀತಾ ಇದೆ. ತುಂಬ ಏನು ಕಂಟಿನ್ಯೂಸ್ ಆಗಿ ಕೆದಕ್ತಾನೆ ಇರಬೇಕು ಅಂತ ಏನೂ ಇಲ್ಲ, ತಳ ಹಿಡಿದಂಗೆ ನೋಡಿಕೊಂಡ್ರೆ ಸಾಕಾಗುತ್ತೆ. ಹಾಗೆ ರೀಸೆಂಟಾಗೆ ನಿಮ್ಗಳಿಗೂ ತೋರ್ಸೋಣ ಅಂದ್ಕೊಂಡೆ, ನಾನು ಕಿಚನ್ಗೆ ಅಂತ ಇದನ್ನು ಆರ್ಡರ್ ಮಾಡಿದೆ. ತುಂಬ ಚೆನ್ನಾಗಿ ಕಾಣಿಸ್ತು, ದೊಡ್ಡದಾಗಿದೆ. ಫಸ್ಟ್ ತುಂಬ ಚಿಕ್ಕ ಚಿಕ್ಕದಾಗಿ ಬರುತ್ತೆ ಅಂತ ಅಂದ್ಕೊಂಡ್ಬಿಟ್ಟಿದೆ. ಸೊ ಚಿಕ್ಕದಿದ್ರೆ ಚೆನ್ನಾಗಿರಲ್ಲ ಅಂತ ಅಂದ್ಕೊಂಡೆ. ವುಡ್ದು ಇದು ಇವಾಗೆಲ್ಲ ಬರುತ್ತಲ್ಲ ಈ ಥರದ್ದು ವುಡ್, ಎಮ್ ಡಿ ಎಫ್ board ಮೇಲೆ ಮಾಡ್ತಾರಲ್ಲ ಆ ಥರದ್ದು. ಕಿಚನ್ಗೆ ನೇತಾಕೊಳ್ಳೋಕೆ ತುಂಬ ಚೆನ್ನಾಗಿದೆ ಅಂತ ನಂಗೆ ಇದನ್ನು ಸಿಕ್ತು. ಸೊ ಈ ಥರ ಇದೆ ವರ್ಡಿಂಗ್ಸ್ ಎಲ್ಲ. ಕಿಚನ್ಸ್ ಬ್ರಿಂಗ್ ಫ್ಯಾಮಿಲೀಸ್ ಟುಗೆದರ್ ಒಂದು, ಆಮೇಲೆ meals and memories are made here, blue colour ಸಖತ್ತಾಗಿದೆ. ಇದು ಒಂದು ಡಾರ್ಕ್ ರೆಡ್ನಲ್ಲಿ ಇದೆ. The secret ingredient is always love. ಈ ಥರದ್ದು ಮೂರು ಕೋಟ್ಸ್ ಇರೋದನ್ನು ತೊಗೊಂಬಂದಿದ್ದೀನಿ, ತರಿಸಿದ್ದೀನಿ ಆ್ಯಕ್ಚುಲಿ. ಇದನ್ನು ನೇತಾಕ್ಬೇಕು, ಕಿಚನ್ ಎಂಟ್ರೆನ್ಸ್ನಲ್ಲೇ ಹಾಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ ಕೆಲವೆಲ್ಲ. ಆ್ಯಂಡ್ ಇದನ್ನ ಮನೆಯಲ್ಲೂ ಆರಾಮಾಗಿ ಮಾಡ್ಬೋದು ನೀವುಗಳು. ಒಂದ್ಸಲ ತೋರಿಸ್ತೀನಿ, ನಮ್ಮನೆ ಫ್ರಿಜ್ ಮೇಲೆ ಹಾಕೊಂಡಿದ್ದೀನಿ. ಈ ಥರ ಎಮ್ ಡಿ ಎಫ್ ಬೋರ್ಡ್ ಮೇಲೆ ಚಿಕ್ಕದು ತೋರಿಸ್ತೀನಿ. ಸೊ ಆ್ಯಕ್ಚುಲಿ ಈ ಥರ ಚಿಕ್ಕ ಚಿಕ್ಕದು ಸಿಗುತ್ತೆ ಎಮ್ ಡಿ ಎಫ್ ಬೋರ್ಡ್. ಇದು ನಾನು ಮನೇಲೇ ಮಾಡಿದ್ದು, ಕರೋನಾ ಟೈಮಲ್ಲೆಲ್ಲ ಇದೆಲ್ಲ ಮಾಡಿದ್ದೀನಿ. ಆ messy kitchen is a sign of happiness ಅಂತ ಪೇಂಟ್ ಮಾಡಿದ್ದೀನಿ. ಹಿಂದೆ ಒಂದು ಮ್ಯಾಗ್ನೆಟ್ ಅಂಟಿಸಿನಿ. ಆ್ಯಂಡ್ ಇದು ನನ್ನ ಫ್ರಿಜ್ ಮೇಲೆ ಯೂಶ್ವಲಿ ಇರುತ್ತೆ. ಸೊ ಈ ಥರ ಇದು ಒಂದಿದೆ, ಇದು ಒಂದು ಮಾಡೀನಿ ಡೆಕೋ ಪ್ಯಾಚಲ್ಲಿ. ಆ್ಯಂಡ್ ಇದು ಒಂದಿದೆ ಗೋ ವೆಜ್. ಸೊ ಇದು ಮೂರನ್ನು ಮಾಡಿದ್ದು. ಆ್ಯಂಡ್ ಇದೆಲ್ಲ ತುಂಬ ಜನ ಕೇಳ್ತಾ ಇದ್ದು ಏನ್ದರ್ದು ಅಂತ. ಇದು ಆ್ಯಕ್ಚುಲಿ ಟೆರಾಕೊಟ್ಟ ಅದು.
ಈ ಎರಡು ಟೆರಾಕೋಟಾದು, ಇದು ಪೇಪರ್ ಕ್ವಿಲ್ಡು ಆ್ಯಂಡ್ ಇದು ಟೆರಾಕೋಟಾನಲ್ಲೇ ಮಾಡಿರೋದು. ಸೊ ಈ ಥರ ಇದೆ, ಮ್ಯಾಕ್ಡೊನಾಲ್ಡ್ಸ್ದು ಇಮಿಟೇಟ್ ಮಾಡಿರೋದು ಅಷ್ಟೇ ಇದು. ಸೊ ಸಖತ್ತಾಗಿ ಕಾಣಿಸುತ್ತೆ ಅಂತ ಇದನ್ನು ಮಾಡಿ ಇಟ್ಕೊಂಡಿದ್ದೇನೆ. ಆಲ್ಮೋಸ್ಟ್ ಆಗ್ತಾ ಇದೆ. ಈಗ ಇದನ್ನು ಕಂಟಿನ್ಯೂಸ್ ಆಗಿ ಕೆದಕ್ತಾ ಇರಬೇಕು. ಫುಲ್ ರೆಡಿ ಆದಮೇಲೆ ನಿಮ್ಗಳಿಗೂ ತೋರಿಸ್ತೀನಿ. ಸೊ ರೆಡಿಯಾಗಿದೆ ಪಾಲ್ಕೋವಾ. ಚೂರು ಡಾರ್ಕ್ ಕಲರ್ ಮೇಲಿದೆ, ಏನಕ್ಕೆ ಅಂತಂದರೆ ಬಾದಾಮಿ ಪುಡಿ ಸ್ವಲ್ಪ ಜಾಸ್ತಿ ಹಾಕೊಂಡಿದ್ದೀನಿ. ಆ್ಯಂಡ್ ಪೀಸ್ಗಳು ಕರೆಕ್ಟಾಗಿ ಬರುತ್ತೆ. ಇದೊಂದು ಹತ್ತು ನಿಮಿಷ ಆರಕ್ಕೆ ಬಿಟ್ಟರೆ ಕರೆಕ್ಟಾಗಿ ಬರುತ್ತೆ. ಸೊ ನಿಮ್ಗಳಿಗೆ ಹಿಂದಿನ ದಿನ ರಾತ್ರಿ ತೋರಿಸ್ದಂಗೆ ಇಡ್ಲಿ ಚಟ್ನಿ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ. ಇನ್ನು ಟೈಮ್ ಇವಾಗ ಏಳು ಗಂಟೆ ಅಷ್ಟೇ. ಸೊ ಅವರೆಲ್ಲ ಬಂದಾಗ ಒಟ್ಟಿಗೆ ಮಾಡಿದ್ರೆ ಆಯಿತು ಇಡ್ಲಿ ಚಟ್ನಿ ಅಂತ ರೆಡಿ ಮಾಡಿ ಇಟ್ಟಿದ್ದೀನಿ. ಹಾಗೆ ಒಂದು ಆ್ಯಕ್ಚುಲಿ ಪರಂಗಿ ಹಣ್ಣಿನ ಒಂದು ಫೇಸ್ ಪ್ಯಾಕ್ ಹಾಕೊಳ್ಳೋಣ ಅಂತ ಅಂದ್ಕೊಂಡೆ. ವಾರಕ್ಕೆ ಒಂದು ದಿನ ಏನಾರ ಒಂದು ಫೇಸ್ ಪ್ಯಾಕ್ ಹಾಕೊಂಡ್ರೆ, ಅದು ನಾನು ಯೂಶಲಿ ಈ ಥರ ಕೆಮಿಕಲ್ ಬೇಸ್ಡ್ ಫೇಸ್ ಪ್ಯಾಕ್ ಹಾಕೊಳ್ಳೋದು ತುಂಬಾ ರೇರ್. ತುಂಬ ಅದರೆಲ್ಲ ಹಚ್ಕೊಳ್ಳೋಕ್ಕೆ ಎಲ್ಲ ಮಾಡ್ಕೊಳ್ಳೋಕ್ಕೆ ಹೋಗಲ್ಲ. ಒಂದು ಕೆಲವು ಸಲ ಬಾಳೆಹಣ್ಣಾಗಿರ್ಬೋದು, ಅಲೋವೆರಾ, ಮುಲ್ತಾನಿ ಮಿಟ್ಟಿ, ಕಡಲೆ ಹಿಟ್ಟು, ಈ ಥರ ಏನೇನು ಮನೆಯಲ್ಲಿ ಇರುತ್ತೋ ಅದನ್ನು ಸ್ವಲ್ಪ ರೊಟೇಟ್ ಮಾಡಿ ಮಾಡಿ ಹಾಕೋತೀನಿ. ಒಂದು ಎರಡೇ ಎರಡು ಪರಂಗಿ ಹಣ್ಣು ಹೋಳು ಇಟ್ಕೊಂಡಿದ್ದೆ, ಅಂದರೆ ಸ್ವಲ್ಪ ಮೆತ್ತಗಾಗಿತ್ತು ಅಂತ ಒಂದೆರಡು ಪರಂಗಿ ಹಣ್ಣು ಹೋಳು ಇಟ್ಕೊಂಡಿದ್ದೆ. ಪರಂಗಿ ಹಣ್ಣಿನ ಫೇಸ್ ಪ್ಯಾಕ್ ಹಾಕೊಳ್ಳೋಣ ಅಂತ. ಬಟ್ ಇದಕ್ಕೆ ನಾನು ಏನೂ ಆ್ಯಡ್ ಮಾಡಲ್ಲ. ಪರಂಗಿ ಹಣ್ಣನ್ನು ಮಾತ್ರನೇ ಕೈಯಲ್ಲೇ ಕ್ಲೀನಾಗಿ ಸ್ಮ್ಯಾಶ್ ಮಾಡಿಕೊಂಡು ಅದು ಪಚ ಪಚ ಮೆತ್ತಗಾಗತ್ತಲ್ಲ, ಅದನ್ನು ಕ್ಲೀನಾಗಿ ಮುಖಕ್ಕೆ ಮೆತ್ಕೊಳ್ಳೋದಷ್ಟೇ. ಆ್ಯಂಡ್ ಅದೇ ಥರ ಬಾಳೆಹಣ್ಣು ಹಾಕೋಬೋದು. ಆ್ಯಂಡ್ ಬಾಳೆಹಣ್ಣು ಸಿಪ್ಪೆನೂ ನೀವು ಕ್ಲೀನಾಗಿ ಉಜ್ಕೊಂಡ್ರೆ ಮುಖ ತುಂಬ ಕ್ಲೀನಾಗಿ ಆಗತ್ತೆ. ಆ್ಯಂಡ್ ಏನು ಅಂತಂದರೆ, ಇದೆಲ್ಲ ನಾನು ಯಾವಾಗಾರ ಹೇಳಿದಾಗ ಓ ಇದೆಲ್ಲ ತಕ್ಷಣ ಆಗತ್ತಾ ಅಂದರೆ, ಮನೆಯಲ್ಲಿ ಈ ಥರ ನ್ಯಾಚುರಲ್ಲಾಗಿರೋದು ನೀವು ಏನೇ ಮಾಡೋದು ತಕ್ಷಣಕ್ಕೆ ನಿಮಗೆ ರಿಸಲ್ಟ್ಗಳು ಗೊತ್ತಾಗಲ್ಲ. ಕ್ರಮೇಣ ಮಾಡ್ತಾ ಮಾಡ್ತಾ ಮಾಡ್ತಾ, ಏಕೆಂದರೆ ನಿಮ್ಮ ಸ್ಕಿನ್ ಕೆಮಿಕಲ್ಗೆ ಎಕ್ಸ್ಪೋಸ್ ಆಗಲ್ವಲ್ಲ, ಆವಾಗ ನಿಮಗೆ ರಿಸಲ್ಟ್ಗಳು ಗೊತ್ತಾಗ್ತಾ ಹೋಗುತ್ತೆ. ಸೊ ಒಂದು ಎರಡೇ ಎರಡು ಮಾಮೂಲಿ ಮಿಕ್ಕಿರುತ್ತಲ್ಲ ಅದನ್ನು ಇಟ್ಕೊಂಡಿದ್ದೀನಿ. ಅಂದರೆ ನನ್ನ ಮುಖಕ್ಕೆ ಕತ್ತಿಗೆ ಎಷ್ಟು ಬೇಕೋ ಅಷ್ಟು. ಸೊ ಎರಡೆರಡು ಹೋಳು ಹಾಕ್ಕೊಂಡಿದ್ದೀನಿ. ಎಲ್ಲರೂ ಇನ್ನೂ ಬರೋಷ್ಟ್ರೊಳಗೆ ನಾನು ಈ ಕೆಲಸ ಮುಗಿಸ್ಕೋಬೋದು. ಗೊತ್ತಾಗ್ತಿದೆ ನನಗೆ. ಪರಂಗಿ ಹಣ್ಣು ಫುಲ್ ಹಣ್ಣಾಗಿದೆ. ಕಾಯಿ ಕಾಯಿ ತೊಗೊಂಡ್ರೆ ನಿಮಗೆ ಅಲ್ಲಲ್ಲಲ್ಲೇ ನಿಂತ್ಕೊಳ್ಳುತ್ತೆ. ಅದ್ರ ಬದಲು ಫುಲ್ ಹಣ್ಣು ತೊಗೊಂಡಿದ್ದೀನಿ. ಕ್ಲೀನಾಗಿ ಇದನ್ನು ಕೈಯಲ್ಲೇ ಸ್ಮ್ಯಾಶ್ ಮಾಡ್ತಾರೆ. ನೀವು ಬೇಕಾದ್ರೆ ಸ್ಪೂನಲ್ಲೆಲ್ಲ ಮಾಡ್ಕೋಬೋದು. ಸೊ ನನಗೆ ಕೈಯೇ ಆರಾಮ್. ಬಟ್ ಖಾರ ಗಿರೆಲ್ಲ ಏನೂ ಮುಟ್ಟಿಲ್ಲ ಅಂತ ಕನ್ಫರ್ಮ್ ಮಾಡ್ಕೊಳ್ಳಿ. ಯಾಕಂದರೆ ಮೆಣಸಿನ್ಕಾಯಿ ಎಲ್ಲ ಮುಟ್ಬಿಟ್ಟು ಮುಖಕ್ಕೆ ಹಚ್ಕೊಂಡ್ರೆ ಉರಿ ಶುರುವಾಗುತ್ತೆ. ಸೊ ಪೇಸ್ಟ್ನ ಕೆಲವರು ಬ್ರಷಲ್ಲೆಲ್ಲ ಅಪ್ಲೈ ಮಾಡ್ತಾರೆ, ನಾನು ಕ್ಲೀನಾಗಿ ಕೈಯಲ್ಲೇ ಸೊ ಈ ಥರ ಅಪ್ಲೈ ಮಾಡ್ಕೋತೀನಿ. ಆ್ಯಂಡ್ ಅಪ್ಲೈ ಮಾಡಿದ ಮೇಲೆ ಮತ್ತೆ ತೋರಿಸ್ತೀನಿ ಯಾವ ಥರ ಆಗುತ್ತೆ ಅಂತ. ಅಪ್ಲೈ ಮಾಡಿಕೊಂಡು ಬಂದಿದ್ದೀನಿ. ಆ್ಯಕ್ಚುಲಿ ನನಗೆ ಇದೆಲ್ಲ ಪೀಸ್ ಪೀಸ್ಗಳಲ್ಲಿ ಮೆತ್ಕೊಂಡ್ರೆ ಎಲ್ಲ ಉದುರೋಗುತ್ತೆ ಮನೇಲಿ ಓಡಾಡ್ಬೇಕಾರೆ ಅಂತ ನಂಗೆ ಕಂಫರ್ಟಬಲ್ ಆಗಿರಲ್ಲ. ಅದಕ್ಕೆ ಚೆನ್ನಾಗಿ ಸ್ಮ್ಯಾಶ್ ಮಾಡಿಬಿಟ್ಟಿನಿ. ಅದಕ್ಕೆ ತುಂಬ ಹಣ್ಣಾಗಿರುತ್ತಲ್ಲ ಮೇಲಿನ ಪಾರ್ಟ್ ಮಾತ್ರ ತೊಗೊಂಡು ಅದನ್ನು ಮಾಡಿದ್ದೀನಿ. ಒಂದು ಸ್ವಲ್ಪ ಮಿಕ್ಕಿದೆ, ಇದನ್ನು ಆ್ಯಕ್ಚುಲಿ ಕೈಗೆ ಕಾಲಿಗೆಲ್ಲ ಹಚ್ಕೊಂಡ್ಬಿಡ್ತೀನಿ. ವೇಸ್ಟ್ ಯಾಕೆ ಮಾಡಬೇಕೆಲ್ಲ, ಪರಂಗಿ ಹಣ್ಣು ಅಷ್ಟೇ ತಾನೆ. ಹಾಗಾಗಿ ಕ್ಲೀನಾಗಿ ಹಚ್ಕೊಂಡಿದ್ದೀನಿ. ಏನಿಲ್ಲ, ಒಂದು ಹತ್ತು ನಿಮಿಷ ಬಿಟ್ಬಿಟ್ಟು ನಾರ್ಮಲ್ ತಣ್ಣೀರಲ್ಲಿ ಮುಖ ತೊಳ್ಕೊಳ್ಳೋದು ಅಷ್ಟೇ. ಇದಾದಮೇಲೆ ಆ್ಯಕ್ಚುಲಿ ಒಂದು ಪೂಜೆ ಇದೆ, ಪೂಜೆಗೆ ರೆಡಿ ಆಗಬೇಕು. ಯಾವ್ದಾದ್ರು ಒಂದು K S I C ಸೀರೆ ಉಟ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ನೋಡೋಣ ಯಾವುದನ್ನ ಸೆಲೆಕ್ಟ್ ಮಾಡ್ಕೋತೀನಿ. ಏನಾರ ಒಂದು ಕಾಂಟ್ರಾಸ್ಟ್ ಬ್ಲೌಸ್ ಹಾಕೊಂಡು ಮ್ಯಾಚ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮನೆ ಹತ್ರನೇ ಇರುವಂಥ ಒಂದು ಪೂಜೆ ಇದೆ, ಪೂಜೆಗೆ ಹೋಗ್ತಾ ಇದ್ದೀನಿ. ಸೊ ಇದೆಲ್ಲ ಆದಮೇಲೆ ಸ್ವಲ್ಪ ಹೋಗೋಕ್ಕಿಂತ ಮುಂಚೆ ಸ್ವಲ್ಪ ಮುಖ ಎಲ್ಲ ಮಿಂಚಬೇಕಲ್ಲ, ಅದಕ್ಕೆ ಇವತ್ತು ಫೇಸ್ ಪ್ಯಾಕ್ ಹಾಕೊಂಡಿದ್ದೀನಿ. ಸೊ ಆಮೇಲೆ ಮತ್ತೆ ಸಿಗ್ತೀನಿ. ಒಂದು ಹತ್ತು ನಿಮಿಷ ಬಿಟ್ಬಿಟ್ಟು ತೊಳ್ಕೊಳ್ಳೋದಷ್ಟೇ. ಮನೆಯಲ್ಲಿ ಬೈ ಚಾನ್ಸ್ ನಿಮ್ಗೆ ಈ ಥರದ್ದು ಏನೇ ಒಂದು ಹಣ್ಣುಗಳು ಸಿಕ್ಕಿದ್ರು ಕ್ಲೀನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ, ಅದನ್ನು ಅಪ್ಲೈ ಮಾಡ್ಕೊಳ್ಳಿ. ತುಂಬ ಬೇಗ ನಿಮ್ಮ ಮುಖ ಗ್ಲೋ ಎಲ್ಲ ಬರುತ್ತೆ. ಸೊ ಅದಾದಮೇಲೆ ಮತ್ತೆ ನಿಮ್ಮನ್ನ ಮೀಟ್ ಮಾಡ್ತೀನಿ. ಸೊ ನಿಮ್ಗಳಿಗೆ ಹೇಳ್ದಂಗೆ ಎಲ್ಲ ರೆಡಿ ಮಾಡಿಟ್ಟಿದ್ದೆ. ಒಂದು ಐದಾರು ಜನ ನಮ್ಮ ಮನೆಗೆ ಬಂದಿದ್ರು. ಸೊ ಪೂಜೆ ಮುಗಿಸ್ಕೊಂಡು ಬಂದು ತಿಂಡಿ ತಿನ್ಕೊಂಡು ಎಲ್ಲರೂ ಹೊರಟರು. ಸೊ ಅದಾದಮೇಲೆ ನಾನು ವೀಡಿಯೋನ ಮಾಡ್ತಾ ಇದ್ದೀನಿ. ಏಕೆಂದರೆ ಈ ಸ್ಯಾರಿನ ಉಟ್ಕೊಂಡಿದ್ನಲ್ಲ, ಇದ್ರ ಬಗ್ಗೆ ನಿಮಗೆ ತೋರಿಸ್ಬಿಡೋಣ, ಹಾಗೆ ಹೇಗೆ ಕಾಣಿಸುತ್ತೆ ಅನ್ನೋದನ್ನು ಹೇಳೋಣ ಅಂತ ಅಂದ್ಕೊಂಡು ವೀಡಿಯೋನ ಈಗ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಅವಾಗಲೇ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಮುಂಚೆನೇ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡೆ ಹೋಗೋಕ್ಕಿಂತ ಮುಂಚೆ, ಬಟ್ ತುಂಬ ಅರ್ಜೆಂಟ್ ಆಗೋಯ್ತು ಆ್ಯಂಡ್ ಟೈಮ್ ಆಗೋಯ್ತು. ಎಲ್ಲರೂ ಬಂದಾಗ ನಾನು ವೀಡಿಯೋ ಮಾಡ್ಕೊಂಡು ಕುತ್ಕೊಳ್ಳೋದು ನಂಗೆ ಅಷ್ಟೊಂದು ಸರಿ ಅಂತ ಅನ್ಸಲ್ಲ. ಹಾಗಾಗಿ ಬಂದಮೇಲೆ ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಇನ್ನೂ ಇದೇ ಸೀರೆಯಲ್ಲೇ ಇದ್ದೀನಿ, ಚೇಂಜ್ ಕೂಡ ಮಾಡಿಲ್ಲ. ನಿಮಗೆ ಹೇಳಿದೆ ನಾನು ಉಟ್ಕೊಂಡಾಗ ನಿಮ್ಗಳಿಗೂ ತೋರಿಸ್ತೀನಿ ಅಂತ. ರೆಡ್ ಕೆ ಎಸ್ I ಸಿನ ಉಟ್ಕೊಂಡು ಹೋಗಿದೆ, ಸಣ್ಣ ಬಾರ್ಡರ್. ಆ್ಯಂಡ್ ಇದನ್ನು ತೋರಿಸಿದೆ ನಿಮಗೆ ಡೀಟೇಲ್ ಆಗಿ ಯಾವ ಥರ ಸೀರೆ ಇದೆ ಅಂತ. ಒನ್ ಸೈಡ್ ಬಾರ್ಡರ್ ಅಷ್ಟೇ. ಇದು ತುಂಬ ನನ್ನ ಕಾಲೇಜ್ ಫೈನಲ್ ಇಯರ್ ಆದಮೇಲೆ ಕೆಲಸಕ್ಕೆ ಸೇರಿಕೊಂಡಾಗ ತೊಗೊಂಡಂಥ ಒಂದು ಸೀರೆ ಇದು. ಸೊ ಅವಾಗ ಐದು ಸಾವಿರ ಅಷ್ಟೇ ಈ ಸೀರೆಗೆ ಕೊಟ್ಟಿದ್ದಿದ್ದು. ಅವಾಗ ಇವಾಗ ಅನ್ಸುತ್ತೆ, ಅವಾಗ ಗೊತ್ತಿರೋ ಇನ್ನೊಂದಷ್ಟು ತೊಗೊಂಡು ಇಟ್ಕೋಬೋದಿತ್ತು ಅಂತ. ಬಟ್ ಕೆಲವು ವರ್ಷ ತೊಗೊಳಕ್ಕಾಗಿದೆ. ಯಾಕೆ ರೀಸೆಂಟಾಗೆ ನಿಮ್ಗಳಿಗೆ ಗೊತ್ತಿರುತ್ತೆ, ಕೆಲ್ಸಕ್ಕೆ ಸೇರಿದಾಗ ಈ ಥರ ಸೀರೆ ಎಲ್ಲ ನಾವು ಮುಂದೆ ಉಟ್ಕೋತೀವಿ, ಅವೆಲ್ಲ ಏನು ಅಷ್ಟೊಂದು ಥಾಟ್ಸ್ ಹೋಗಿರಲ್ಲ, ಎಲ್ಲ ಮಜಾ ಮಾಡಬೇಕು, ಬರೀ ಇಷ್ಟೇ ಇರುತ್ತೆ, ಅಲ್ಲಿ ಇಲ್ಲಿ ಫ್ರೆಂಡ್ಸ್ ಜೊತೆ ಆಚೆ ಹೋಗೋದು ಈ ಥರ ಇರುತ್ತೆ. ಸೊ ಅದ್ರ ಮಧ್ಯೆ ಎರಡು ಸೀರೆ ತೊಗೊಂಡಿದ್ದೆ ಈ ಥರದ್ದು, ಜಸ್ಟ್ ಐದೇ ಐದು ಸಾವಿರ ಕೊಟ್ಟಿದ್ದೆ ಈ ಕೆ ಎಸ್ ಐ ಸಿ ಸ್ಯಾರಿಗೆ. ಸೊ ಇದೆಲ್ಲ ತುಂಬ ಪ್ರೆಷಿಯಸ್ ಅಂತಲೇ ನನಗೆ ಅನ್ಸುತ್ತೆ. ಹಾಗೆ ಈ ಬ್ಲೌಸ್ನ ತೋರಿಸಿದೆ ರೀಸೆಂಟಾಗಿ ನನ್ನ ವೀಡಿಯೋನಲ್ಲಿ ರೆಡಿಮೇಡ್ ಫ್ಯಾಬ್ರಿಕ್ನಲ್ಲಿ ಹೊಲ್ಸ್ಕೊಂಡಾಗ ಬ್ಲೌಸ್ಗಳು ಹೇಗೆ ಇರುತ್ತೆ ಅನ್ನೋದನ್ನ ನಿಮ್ಗಳಿಗೂ ಹೇಳಿದೆ. ಸೊ ಗೊತ್ತಾಗ್ತಿದ್ಯಾ, ರೆಡ್ ಪ್ಲೇನ್ ಸ್ಯಾರಿಗೆ ಗ್ರೀನ್ ಕಲರ್. ಆ್ಯಂಡ್ ನಾನಿವತ್ತು ಹಾಕೊಂಡು ಹೋದಾಗ ತುಂಬ ಜನ ಈ ಕಾಂಬಿನೇಷನ್ ಆ್ಯಕ್ಚುಲಿ ಚೆನ್ನಾಗಿದೆ ಅಂತ ಅಂದರು. ಸೊ ನಿಮ್ಗಳಿಗೆ ಹೇಗೆ ಅನ್ಸುತ್ತೆ ಅನ್ನೋದನ್ನು ನನಗೆ ಹೇಳಿ. ಸೊ ಓವರ್ ಆಲ್ ಸ್ಯಾರಿ ನಿಮಗೆ ಈ ಥರ ಬರುತ್ತೆ. ಅರ್ಜೆಂಟಲ್ಲಿ ಪಲ್ಲುನ ಸ್ವಲ್ಪ ಚಿಕ್ಕದಾಗಿ ತೆಗೆದ್ಬಿಟ್ಟಿದ್ದೆ, ಇಲ್ಲೇ ಇದ್ರೆ ಒಂಚೂರು ಉದ್ದ ತೆಗೆದಿದ್ರೆ ಸ್ಯಾರಿ ಇನ್ನೂ ಕ್ಲೀನಾಗಿ ಇರೋದು ಆ್ಯಂಡ್ ಕ್ಲೀನಾಗಿ ಡ್ರೇಪ್ ಆಗಿದೆ. ಇದನ್ನು ಆ್ಯಕ್ಚುಲಿ ಒಂದ್ಸಲ ಒಗೆದಿದ್ದೆ, ಒಗೆದ್ಬಿಟ್ಟು ಐರನ್ ಮಾಡಿಸಿದ್ದೆ ಈ ಸ್ಯಾರಿನೂ, ಯಾಕೆಂದರೆ ತುಂಬ ವರ್ಷಗಳೇ ಆಗಿತ್ತಲ್ಲ ಅಂತ ಒಗೆದಿದ್ದೀನಿ. ಸೊ ಹೇಗನ್ನಿಸ್ತು? ಆ್ಯಂಡ್ ತುಂಬ ಸಿಂಪಲ್ ಆಗಿ ರೆಡಿ ಆಗಿದೆ. ಈ ಥರದ್ದು ಒಂದು ಕರಿಮಣಿ ಚೈನ್ ಹಾಕೊಂಡಿದ್ದೀನಿ ಅಷ್ಟೇ. ಒಂದು ಇನ್ನೊಂದು ಡೈಲಿ ವೇರ್ ಸಣ್ಣದು ಮಾಡ್ತೀನಲ್ಲ, ಇಷ್ಟು ಹಾಕೊಂಡು ಹೋಗಿದ್ದೆ. ಪೂಜೆ ಇತ್ತಲ್ಲ ಅಂತ ತುಂಬ ಹೆವಿ ಮೇಕಪ್ ಆಗಲಿ, ಗ್ರ್ಯಾಂಡ್ ಗ್ರ್ಯಾಂಡ್ ಮೇಕಪ್ ಆಗಲಿ ಅವೆಲ್ಲ ಏನು ಮಾಡ್ಕೊಂಡಿಲ್ಲ. ಹೆಂಗಿದ್ನೋ ಹಾಗೆ ಸಿಂಪಲ್ ಹೋಗಿದೆ ಅಷ್ಟೇ. ಜಸ್ಟ್ ಒಂದು ಕಾಜಲ್ ಹಾಕೊಂಡಿದ್ದೀನಿ. ಕಾಜಲ್ ಐಲೈನರ್ ಇದ್ದರೆ ನನಗೆ ಬೇಕಾದಷ್ಟು. ಆ್ಯಂಡ್ ಒಂದು ಲಿಪ್ ಟಿಂಟ್ ಥರದ್ದು ಹಾಕೊಂಡಿದ್ದೀನಿ ಅಷ್ಟೇ, ಬೇರೆ ಇನ್ನೇನು ಹಚ್ಚಿಲ್ಲ ಮುಖಕ್ಕೆ. ಆ್ಯಂಡ್ ಪರಂಗಿ ಹಣ್ಣು ಹಾಕೊಂಡಿದ್ನಲ್ಲ, ಸ್ವಲ್ಪ ವರ್ಕ್ ಆಗಿದೆ ಅಂತ ಅನ್ನಿಸ್ತು. ಆ ಥರದ್ದು ನ್ಯಾಚುರಲ್ ಆಗಿ ಹಾಕೊಂಡಾಗ ಕೆಮಿಕಲ್ ಬೇಸ್ಡ್ ಮೇಕಪ್ ಎಲ್ಲ ಸ್ವಲ್ಪ ಅವಾಯ್ಡ್ ಮಾಡೋದು ಒಳ್ಳೆಯದು ಅಂತ ಮಾಡಿದ್ದೀನಿ. ಸೊ ಹೇಗಿದೆ ನನ್ನ ಲುಕ್ ಅನ್ನೋದನ್ನ ನೀವುಗಳು ಹೇಳಿ. ಚೆನ್ನಾಗಿದೆಯಾ? ಇದರ ಕಾಂಬಿನೇಷನ್ ಟ್ರೈ ಮಾಡಿದ್ರೆ ಚೆನ್ನಾಗಿರುತ್ತಾ ಅಂತ ಹೇಳಿ. ಸೊ ನಿಮ್ಗಳಿಗೂ ಒಂದು ಐಡಿಯಾ ಬಂದಿರ್ಬೋದು ಅಂತ ಅನ್ಕೋತೀನಿ ಈ ಥರ ಪ್ಲೇನ್ ಸ್ಯಾರಿಗಳಿಗೆ.
ಹೆವಿ ಬ್ಲೌಸ್ ಕಮ್ಮಿ ರೇಟ್ನಲ್ಲಿ ಬ್ಲೌಸ್ಗಳನ್ನ ತೊಗೊಂಡು ಹೇಗೆ ಮ್ಯಾಚ್ ಮಾಡ್ಬೋದು ಅನ್ನೋದನ್ನ ತೋರಿಸಿದ್ದೀನಿ. Red with green super combination. Actually ನೀವು ಸುಮಾರು ಕಡೆ ನೋಡಿದ್ರೆ ರೆಡ್ಗೆ ಗ್ರೀನ್ ಕಲರ್ ಬಾರ್ಡರ್ ಸೀರೆಗಳೆಲ್ಲ ಸಿಗುತ್ತೆ. ಮೆರೂನ್ಗೆ ಗ್ರೀನ್ ಆಗಿರ್ಬೋದು, ರೆಡ್ಗೆ ಗ್ರೀನ್ ಅಥವಾ ಗ್ರೀನ್ಗೆ ರೆಡ್, ಈ ಥರದ್ದೆಲ್ಲ ಸಿಗುತ್ತೆ. ಸೀರೆಗಳ ಹತ್ರ ನೋಡ್ತಾ ಇದ್ರೆ ಯಾವ ಥರ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅನ್ನೋದು ನಿಮ್ಗಳಿಗೂ ಗೊತ್ತಾಗುತ್ತೆ. ಇನ್ನೊಂದಷ್ಟು ಈ ಥರ ಐಡಿಯಾಸ್ಗಳು ಬೇಕು ಅಂತ ಇದ್ದರೆ ಕಾಮೆಂಟ್ ಮಾಡಿ, ಖಂಡಿತ ತಿಳಿಸಿ, ನಿಮ್ಗಳಿಗೂ ವಿಡಿಯೋಗಳು ಮಾಡಿ ತೋರಿಸ್ತೀನಿ. ಸೊ ಇಷ್ಟು ಇವತ್ತಿನ ನಮ್ಮ ವಿಡಿಯೋ ಆಗಿತ್ತು. ವಿಡಿಯೋನ ಎಂಡ್ ಮಾಡುವಂಥ ಟೈಮ್ ಕೂಡ ಬಂದಿದೆ. ವಿಡಿಯೋ ಇಷ್ಟ ಆಗಿದ್ರೆ like, share and subscribe Swara Madhyama. Next ವಿಡಿಯೋಲಿ ಮತ್ತೆ ನಿಮ್ಮೆಲ್ಲರನ್ನೂ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ take care and bye bye.